ಮತ್ತೊಂದು ವ್ಲಾಗಿಗೆ ಸ್ವಾಗತ. ಇವತ್ತು ನಾವು ಎಲ್ಲೋಯ್ತಾವೆ ಅಂದರೆ ಚಿಕ್ಕತಾಯಿ ಚಿಕ್ಕತಮ್ಮ ಬೆಟ್ಟಕ್ಕೆ ಹೋಯ್ತಾವೆ. ನಮ್ಮೂರಿಂದ ಒಂದು ಐವತ್ತು ಕಿಲೋಮೀಟ್ರ್ ಆಗ್ಬೋದು, ಹೋಗೋಬರ ನೂರು ಕಿಲೋಮೀಟ್ರ್ ಆಯ್ತದೆ ಅಪ್ ಡೌನು. ಈಗ ಎಲ್ಲವಿ ಗೊತ್ತಾ, ನಮ್ಮೂರು ಗೇಟಲ್ಲವಿ ಹೊಸ್ದಾಗಿ ಸ್ಟ್ಯಾಚು ಆಗಿತ್ತಲ್ಲ, ಇನ್ನಿಬ್ಬರು ಬರಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾವೆ. ಹಿಂಗೆ ಇದೊಂದು ವ್ಲಾಗಲ್ಲಿ ನನ್ನ ಗಾಡಿ ರಿವ್ಯೂನು ಮಾಡಕ್ಕೆ ಬಿಡೋಣ ಅಂತ ಅಷ್ಟೇ. ಗಾಡಿ ತಗೊಂಡು ಕರೆಕ್ಟಾಗಿ ಒಂದು ವರ್ಷ ಆಗಿದೆ. ಒಂದು ವರ್ಷ ಇವು ಆಯ್ತು ಪೂಜೆಗೆ ಒಂದು ವರ್ಷ ಆಯ್ತು ಪೂಜೆ ಒಂದು ವಾರ ಅನ್ನೋಕೆ ತೊಗೊಂಡಿದ್ದು ಮೊದಲು. ಈಗ ಆಯ್ತು ಪೂಜೆಗೆ ಇವತ್ತು ಆಯ್ತು ಪೂಜೆ ಅಲ್ವಾ, ಈ ವಿಡಿಯೋ ಇವತ್ತು ಬರೋ ಡೌಟು ನೋಡ್ತಾ ಇರೋದು ಆಯ್ತು ಪೂಜೆ ದಿನ. ಎಡಿಟಿಂಗ್ ಎಡಿಟಿಂಗ್ ಎಲ್ಲ ಸೇರಿ ಸ್ವಲ್ಪ ಲೇಟ್ ಆಗುತ್ತೆ ವೀಡಿಯೋ ಬರೋದು. ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿರಿ ವೀಡಿಯೋನ. ಗದ್ಗೆ ರೂಟಲ್ಲಿ ನೋಡ್ತಿದ್ದೀರಲ್ಲ, ಈ ಗದ್ಗೆ ರೂಟಲ್ಲಿ ನಾನೇ Motovlogger ನಾನೇ ಫಸ್ಟ್ ಇರೋದು. ವ್ಲಾಗರ್ಸು ಇದ್ದಾರೇನೋ ಗೊತ್ತಿಲ್ಲ, ಸುಮಾರು ಜನ ವ್ಲಾಗರ್ಸ್ ಇದ್ದಾರೆ, ನಾನು ಅಷ್ಟು ನೋಡಿಲ್ಲ. ನನ್ನ ಫ್ರೆಂಡ್ ಒಬ್ಬ ಹೇಳ್ತಾ ಇದ್ದ ವ್ಲಾಗರ್ಸ್ ಇದ್ದಾರೆ ಮಗ ಅಂತ. Motovlogger ಇರೋದು ನಾನು ಒಬ್ಬನೇ ಈ ರೂಟ, ನಮ್ಮ ರೂಟಲ್ಲಿ ಗದ್ಗೆ ರೂಟಲ್ಲಿ. ಗಾಡಿನೂ ರಿವ್ಯೂ ಮಾಡ್ಕೊಂಡು ಹಂಗೆ ಒಂದು ಚಿಕ್ಕದಾಗಿ ವ್ಲಾಗ್ ಮಾಡ್ಕೊಂಡು ಬರೋಣ ಅಂತ ನೋಡೋಣ, ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಹತ್ರ ಇನ್ನೇನೋ ಬಂದೇ ಬಿಟ್ಟು ಅನ್ಕೊಳ್ಳಿ. ಡಾಕ್ಟ್ರ್ ಅವರು ಇವರೇ ದರ್ಬಾರ್ ಆಗ್ಬಿಟ್ಟೈತೆ. ಒಂದು ಎರಡು ಮೂರು ಏನು ಫುಲ್ ಸೌಂಡ್ ಹಾಕೊಂಡು ಗಜ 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 ಅನ್ಸ್ತಾವ್ರಲ್ಲಪ್ಪ. ಅಣ್ಣ ಏನೋ ಸೌಂಡ್ ಹಾಕಿಲ್ಲ. ಒಂದು ಈ ನಾಲ್ಕು ಬೇಡ, ರಿಕ್ಸ್ ತಗೊಳ್ಳೋದು ಬೇಡ, ಆ ಕಡೆ ಬತ್ತವ್ರೆ. ಹಾಂ ಡಿ ಬಾಸ ಗೆಲ್ಲ ಬುಲ್ಲ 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 ಸಖತ್ತಾಗವಳೆ. ಏನು ಎಲ್ಲ ಒಂದೇ ಥರ ತಾಟ್ರು ಹಾಕೊಂಡು ಚಿಕ್ಕ ಚಿಕ್ಕ ಬೆಟ್ಟಕ್ಕೆ ಬರ್ತಾರೆ. ಅರ್ಜುನ ಎಷ್ಟೋ ವರ್ಷಗಳು ಅಂಬಾರಿ ಇತ್ತು, ಅರ್ಜುನ ನಮ್ಮ ಕಣ್ಮುಂದೆ ಇಲ್ಲ, ಅವನ್ನ ಮಿಸ್ ಮಾಡ್ಕೋತಾ ಬಾ ಬಾ ಬಾ. ಆದರೂ ಚಿಕ್ಕತಾಯಿ ಚಿಕ್ಕತಾಯಿ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ಇನ್ನೇನು ರೆಡಿ ಮಾಡಿಸಿಲ್ಲ ಗುರು, ರೋಡ್ ಹಂಗೆ ಐತೆ ಇನ್ನು ನೋಡಿ, ಎಲ್ಲ ಹಳ್ಳ ಕೊಳ್ಳ ಇಂಥ ರೋಡ್ಗೆಲ್ಲ. ಅಯ್ಯೋ ಅಯ್ಯೋ ಯಪ್ಪ ಥೂ, ಗಾಡಿ ಚೆನ್ನಾಗಿ ಬಾ ಮಾತಿದ್ರೆ ಚೆನ್ನಾಗಿ ಬೈಕೊಳ್ಳೋದು ಎಕ್ಸ್ಪಲ್ಸರಿ ಇಂಥ ರೋಡ್ಗೆಲ್ಲ. ಅಲ್ಲೆಲ್ಲ ಇನ್ನೂ ರೋಡಿತ್ತು, ಫುಲ್ಲು ಕಚ್ಚಾಡ ರೋಡ್ ಗುರು ಎಲ್ಲ. ಇದು ಹಾಳ್ಗೆಟ್ ಸಾಕ್ಬಿಟ್ಟವ್ರೆ ಈ ಗೌರ್ಮೆಂಟ್ ಅವರು, ರೋಡ್ ನೆಟ್ಟಗೆ ಮಾಡಿಲ್ಲ. ಈ ರೋಡಲ್ಲಿ ಗಾಡಿಗಳು ಸುಮ್ಮನೆ ಓಡಾಡ್ತಾನೆ ಇರುತ್ತೆ ಅವಾಗವಾಗ. ಹೋದ ಸಲ ಬಂದಾಗ ಬೆಟ್ಟಕ್ಕೆ ಬಿಟ್ಟಿರ್ಲಿಲ್ಲ ಮೇಲೆ, ಹೆವಿ ರಶ್ ಆಗ್ಬಿಟ್ಟಿತ್ತು. ಈ ಸಲ ಗೊತ್ತಿಲ್ಲ ಗುರು, ನೋಡಬೇಕು ಬಿಡ್ತಾರೋ ಇಲ್ವೋ. ರೋಡ್ ಮಾಡ್ಸೋಕೆ ಏನು ಗುರು ಅವ್ರಿಗೆ ರೋಗ. ಮಾತೆತ್ತರೆ ದೇವಸ್ಥಾನದಲ್ಲಿ ಚೆನ್ನಾಗಿ ಕಲೆಕ್ಷನ್ ಆಯ್ತಾ ಇರುತ್ತೆ, ದೇವಸ್ಥಾನ ಚೆನ್ನಾಗಿ ಓಡ್ತಾ ಇರುತ್ತೆ. ಆ ಟೈಮಲ್ಲಿ ಗೌರ್ಮೆಂಟ್ ಅವ್ರು ಬಂದು ಗೌರ್ಮೆಂಟಿಗೆ ಸೇರಿಸ್ಬಿಡ್ತಾರೆ ದೇವಸ್ಥಾನಗಳನ್ನ. ದೇವಸ್ಥಾನಕ್ಕೆ ಹೋಗೋ ರೋಡ್ಗಳನ್ನ, ಟೆಂಪಲ್ಗೆ ಹೋಗೋ ರೋಡ್ಗಳನ್ನ ಒಬ್ಬರು ರೆಡಿ ಮಾಡ್ಸಲ್ಲ. ದೇವಸ್ಥಾನದಲ್ಲಿ ಬರೋ ಇನ್ಕಮ್ ಬೇಕು, ದೇವಸ್ಥಾನಕ್ಕೆ ಹೋಗೋ ಭಕ್ತಾದಿಗಳಾಗಲಿ ಜನಗಳಾಗಲಿ ಸಾರ್ವಜನಿಕರಿಗೆ ಹೋಗೋ ರೋಡು ಹೆಂಗಾರ ಬಿದ್ದಿರಲಿ, ಬರಬೇಕು, ಎತ್ಕೋಬೇಕು, ಹೋಗ್ಬೇಕು ಅಷ್ಟೇ ಅವ್ರ ಮೈಂಡ್ಸಲ್ಲಿರೋದು. ಫುಲ್ಲು ಫ್ರೀ ಐತೆ ಇವತ್ತು, ಹೋಗ್ಬೋದು ಮೇಕೆ ಅಂತ ಅಂತ. ಇವತ್ತು ಗಾಡಿ ನೋಡಿದ್ದು ಮೇಕೆ. ಸಲ ಅದ್ರ ಸಲ ಬಂದಾಗ ಮೇಕೆ ಬಿಟ್ಟಿರ್ಲಿಲ್ಲ, ನಡ್ಕೊಂಡು ನಡ್ಕೊಂಡು ಹೋಗಿದ್ದು. ಅವು ಹಿಂಗೆ ಸೈಕಲಲ್ಲಿ ಒಂದು ದಿವಸ ಆವಾಗ ಆ ಕಡೆ ಈ ಕಡೆ ಮಿಂಚು ಪಂಚು ತಕೊಂಡು ಸುತ್ಕೊಂಡು ಬಳಸ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಚೆನ್ನಾಗಿ ಅಲ್ಲ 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 ಯಾವೈತ ಹೆಂಗೋಯ್ತಾವಲ್ಲ ಎಲ್ಕಲ್ಕೊಂಡು
ದಿಬ್ದಲ್ಲಿ ಅದು ಹೆಂಗ್ ಮಿಟ್ಟಿದ್ರು ಅಂದೆ.
ಮೀಟರ ಇಲ್ಲ ತಳ್ಳೋರ? ಈ ದಿಬ್ಬದಲ್ಲಿ ಮೀಟಿಲ್ಲ ಬಿಡು ಸೈಕಲ್ ಅವರು ತಳ್ಳೋರ.
ಮೂರು ಮೂವತ್ತೆಂಟು ನಾವು ಬಂದಿರೋದು. ಮೇಲಿಂದ ದರ್ಶನ ಮಾಡ್ಕೊಂಡು ಈಚೆ ಬರೋಷ್ಟೊಳಗೆಲ್ಲ ಒಂದು ನಾಲ್ಕೂವರೆ, ಮನೆಗೆ ಹೋಗೋ ಒಂದು ಐದೂವರೆ.
ಮಾತ್ರ ಜಾಗ ಭಾರಿ ಘಾಟು.
ಇಲ್ಲಿಂದ ಸರಿ, ಇಲ್ಲಿಂದ ಕಾಂಕ್ರೀಟ್ ಅದ ನೋಡವ. ಗಾ ಜಾಗ ಮಾತ್ರ ಹೆವಿ ಚಿಕ್ತು ಗುರು. ಏನು ಗುರು ಇದು, ಇಷ್ಟೊಂದು ಡೀಪ್ ಐತೆ ಇದು. ಉಲ್ಲುಲ್ಲುಲ್ಲುಲ್ಲ. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಐತೆ. ಇರೋ ರೋಡ್ನ ನೆಟ್ಟಗೆ ಮಾಡಲಿ ಬಾ, ಅದೇನು ಆಮ್ಯಾಗ ಕೊರದು ಮಾಡ್ತಾರೆ. ನಿಯರಲ್ಲಿ ಇದೀವಿ. ಅಂದರೆ ಗಾಡಿ ತಗೊಂಡು ಕರೆಕ್ಟಾಗಿ ಒಂದು ವರ್ಷ ಆಯ್ತು ಪೂಜೆಗೆ. ಗಾಡಿ ಬಂದು ನನಗೆ ಫಸ್ಟ್ ಸರ್ವಿಸಿಗಿಂತ ಮುಂಚೆ ಅರವತ್ತೊಂಬತ್ತು ಕೊಟ್ಟಿತ್ತು ಮೈಲೇಜು ಸಿಟಿಲಿ. ಒಂದು ಸಲ ಮಹದೇಶ್ವರ ಬೆಟ್ಟಕ್ಕೆ ತೊಗೊಂಡೋಗಿದೆ, ಅಲ್ಲಿ ಎಪ್ಪತ್ತು ಎಪ್ಪತ್ತು ಎಪ್ಪತ್ತೊಂದು ಎಪ್ಪತ್ತು ಇವೆ ಅಂದ್ಕೊಳ್ಳಿ, ಎಪ್ಪತ್ತು ಕೊಡುತ್ತೆ. ಅದು ಮೂವತ್ತು ನಲ್ವತ್ತು ಐವತ್ತರೊಳಗೆ ಓಡಾಡಿದ್ರೆ. ನಾವು ಹೋಗೋದು ಎಂಬತ್ತು ತೊಂಬತ್ತು ಸ್ಪೀಡಲ್ಲಿ ಮೇಂಟೈನ್ ಮಾಡಿದ್ರೆ ಒಂದು ಅರವತ್ತು ಅರವತ್ತೈದು ಕೊಡ್ಬೋದು ಮೈಲೇಜು. ಇದ್ರ ಮೈಲೇಜು ಅಷ್ಟಿದೆ ಇದು. ಆರಾಮಾಗಿ ಇಬ್ಬರು ಕೂತ್ಕೊಂಡು ಹೋಗ್ಬೋದು, ಮೂರು ಜನ ಸ್ವಲ್ಪ ರಿಸ್ಕ್ ಆಯ್ತದೆ. ನೋಡ ಅಲ್ಲೋ ಆ ಬೆಟ್ಟದಲ್ಲಿ ಬಿಸಿಲು, ಇಲ್ಲಿ ಬಿಸಿಲೇ ಇಲ್ಲ. ಅಮ್ಮ ಗಾಡಿ ಇನ್ಬಿಲ್ಟ್ ಏನು ಬಂದಿದೆ ಅದನ್ನೇನು ಚೇಂಜ್ ಮಾಡಿಸಿಲ್ಲ ನಾನು. ಹ್ಯಾಂಡ್ಲು ಬಾರ್ ಒಂದು ಚೇಂಜ್ ಮಾಡಿಸಿರೋದು ಬಿಟ್ಟರೆ. ಇದು ಬಂದು seven or eight B H P ಕೊಡುತ್ತೆ. ಮತ್ತು ಟಾರ್ಕು ಕೂಡ ಅಷ್ಟೇ ಚೆನ್ನಾಗಿದೆ, ಟಾರ್ಕು ಸೆವೆನ್ ಟಾರ್ಕ್ ಇದೆ. ಮತ್ತು ಸಿ ಸಿ ಬಂದು ನೈಂಟಿ ಸೆವೆನ್ ಅಂದರೆ ತೊಂಬತ್ತೇಳು ಸಿ ಸಿ ಇದು ಗಾಡಿ. ಹಂಡ್ರೆಡ್ ಸಿ ಸಿ ಬೈಕೆ ತೊಂಬತ್ತೇಳು ಸಿ ಸಿ ಇದೆ. ಡೈಲಿ ಯೂಸ್ಗಾಗಲಿ, ಫುಡ್ ಡೆಲಿವರಿ ಮಾಡೋರ್ಗಾಗಲಿ, ಕೆಲಸಕ್ಕೆ ಡೈಲಿ ಯೂಸ್ಗಂತೂ ಹೇಳಿ ಮಾಡಿಸಿದ ಗಾಡಿ, ಆರಾಮಾಗಿ ಹೋಗ್ಬೋದು. ಟಾಪ್ ಸ್ಪೀಡ್ ಬಂದು ನಿಮಗೆ ಅಬೌವ್ ನೈಂಟಿ ಹಂಡ್ರೆಡ್ ಕ್ರೂಸ್ ಮಾಡ್ಬೋದು. ಬಟ್ ಹೆವಿ ಕಷ್ಟ, ಹಿಡ್ಕೊಂಡು ಕೂತ್ಕೊಂಡಿರ್ಬೇಕು. ನಾನು ಎಂಬತ್ತೊಂಬತ್ತು ರೀಚ್ ಮಾಡಿದ್ದೀನಿ ಅಷ್ಟೇ, ಅದ್ರ ಮೇಲೆ ರೀಚ್ ಮಾಡೋಕ್ಕಾಗಿಲ್ಲ. ಸ್ಕ್ರ್ಯಾಚ್ ಗಾರ್ಡು ನಂಗೆ ತುಂಬ ಯೂಸ್ ಆಯಿತು ಹೇಳ್ಬೇಕು ಅಂದರೆ. ನಿಲ್ಲಿಸ್ಬಿಟ್ಟಿದ್ದೆ ಡೌನಲ್ಲಿ, ಅದೇನಾಗ್ಬಿಟ್ಟಿತ್ತು ಗೇರಲ್ಲಿ ಇರಲಿಲ್ಲ, ಮುಂದಕ್ಕೆ ಮೂವ್ ಆಗ್ಬಿಟ್ಟು ಇದು ಸ್ಕ್ರ್ಯಾಚ್ ಗಾರ್ಡ್ಗೆ ಮಾತ್ರ ಏಟಾಯ್ತು ಈ ಕಡೆ. ಅದು ಬಿಟ್ಟರೆ ಇನ್ನು ಹ್ಯಾಂಡ್ಲಿಗೇನು ಇನ್ನು ಟ್ಯಾಂಕಿಗೇನು ಎಫೆಕ್ಟ್ ಆಗಿಲ್ಲ. ಇನ್ನೂ ಗಾಡಿ ಬಗ್ಗೆ ಏನಾರು ಹೇಳಬೇಕು ಅಂದರೆ ಆನೆಸ್ಟ್ ನನ್ನ ರಿವ್ಯೂ ಸಮಥಿಂಗು ಹದಿನಾರು ಸಾವಿರ ಅಂದ್ಕೊಳ್ಳಿ. ಇನ್ನು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಓಡಿದ್ರೆ ಸಿಕ್ಸ್ಟೀನ್ ತೌಸಂಡ್ ಹೋಗುತ್ತೆ ಬ ಗಾಡಿ. ಹದಿನೈದು ಸಾವಿರಕ್ಕೆ ರಿವ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಸ್ವಲ್ಪ ಲೇಟಾಯಿತು, ಅದರಿಂದ ಲೇಟಾಗಿ ಮಾಡಿದ್ದೀನಿ. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಐತೆ. ಈ ವಿಡಿಯೋದಲ್ಲಿ ವ್ಲಾಗ್ ಆಗಲಿ ಅಂದರೆ ನಾವು ಚಿಕ್ಕ ಚಿಕ್ಕಮ್ಮ ಬಿಡಂದ್ರೆ ಒಂದು Motovlog ಮತ್ತು ನನ್ನ ಬೈಕು ರಿವ್ಯೂನು ಎರಡನ್ನೂ ಒಟ್ಟಿಗೆ ಮುಗಿಸ್ತಾ ಇದ್ದೀನಿ. ಯಾಕೆಂದರೆ ಸುಮ್ಮನೆ ಇದು ಒಂದು ವೀಡಿಯೋ ಅದೊಂದು ವೀಡಿಯೋ ಸಬ್ ಸಪ್ರೇಟಾಗಿ ಮಾಡಬೇಕು ಅನ್ನೋದೆಲ್ಲ ಸುಮ್ಮನೆ ಟೈಮು ವೇಸ್ಟು, ವೀಡಿಯೋ ಎರಡೆರಡು ವೀಡಿಯೋ ಹಾಕೊಳ್ಳೋದು ವೇಸ್ಟು. ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಒಂದೇ ವೀಡಿಯೋದಲ್ಲಿ ಮುಗಿಸ್ಬಿಡ್ಬೇಕು ಅಂತ ನನ್ನ ಅನಿಸಿಕೆ ಅಷ್ಟೇ, ಇನ್ನೇನಿಲ್ಲ. ವೈಬ್ರೇಷನು ಇದೆ ಗಾಡೀಲಿ, ಇದು ನಿಮ್ಗೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ವೈಬ್ರೇಷನು, ಯಾವುದ್ರಲ್ಲಿ ಮಿರರ್ಲ್ಲ ಗೊತ್ತಾಗುತ್ತೆ ವೈಬ್ರೇಷನ್. ಅಷ್ಟು ವೈಬ್ರೇಷನ್ ಇಲ್ಲ. ಒಂಬತ್ತರಲ್ಲೆಲ್ಲ ಸ್ಪೀಡ್ ಹೊಡೆದಿದ್ದೀನಿ, ಬಟ್ ಹ್ಯಾಂಡ್ಲ ಈ ಥರ ವಾಬಲ್ ಆಗೋದಾಗಲಿ ಆ ಥರ ಏನಿಲ್ಲ.
ಸ್ಟಡಿಯಾಗಿದೆ. ಎಲ್ಲೋ ಒಂದೊಂದು ಸಲ ಆಗಿರ್ಬೋದು, ಬಟ್ ಯಾವಾಗಲೂ ಆಗಿಲ್ಲ ಅದು. ಈಗಲೂ ಬಂದು ಅದು ಎಲ್ಲೂ ಆಗಲಿಲ್ಲ, ನಂಗೆ ಆ ಥರ ಏನು ಫೀಲ್ ಆಗಲಿಲ್ಲ. ಒಟ್ಟಿನಲ್ಲಿ ವೈಬ್ರೇಷನ್ ಇದೆ, ಇಲ್ಲ ಅಂತ ಹೇಳಲ್ಲ, ಬಟ್ ಅಷ್ಟಿಲ್ಲ. ಗಾಡಿ ಏನು ಕೊಡಬೇಕು, ಎಷ್ಟು ದುಡ್ಡು ಎಲ್ಲ ಕೊಟ್ಟಿದ್ದಾನೆ. ಈ ಗಾಡಿ ಪ್ರೈಸ್ ಬಂದು ನಾನು ತಗೊಂಡಾಗ ಸಿಕ್ಸ್ಟಿ ಫೈವ್ ತೌಸಂಡು, ಅರವತ್ತೈದು ಸಾವಿರ. ಈಗ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಅಂತಿದ್ದಾರೆ, ಅರವತ್ತೆರಡು ಅರವತ್ತ್ಮೂರೇನೋ ಏನೋ ಒಂದು ಎರಡು ಮೂರು ಸಾವಿರ ಕಮ್ಮಿ ಮಾಡಿರ್ಬೋದು, ಬಿಟ್ಟರೆ ಅದಕ್ಕಿಂತ ಏನು ಕಮ್ಮಿ ಮಾಡಿಲ್ಲ. ಇಂಥ ಕ್ರಾಸ್ಗಳೆಲ್ಲ ಆರಾಮಾಗಿ ಹೋಯ್ತೈತೆ ಗಾಡಿ, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಓಹೋ, ಇಲ್ಲೂ ತಾಟ್ರಗಳು ಬಂದ್ಬಿಟ್ಟೈತಲ್ಲಪ್ಪ ಪೂಜೆ ಮಾಡ್ಸೋಕೆ.
ಹಲೋ ಹಲೋ, ನಡ್ಕೋಬೇಕಾಗ.
ಗಾಡೀಲಿ ನಿಲ್ಲಿಸ್ಬಿಟ್ಟು ಹೋಯ್ತಾ ಇರ್ಬೇಕಷ್ಟೆ.